Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಮೊದಲಿಗೆ ಎಲ್ಲರಿಗೂ ಬಿಲೇಟೆಡ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಹಬ್ಬ ಎಲ್ಲರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಮ್ಮ ಮನೆಯಲ್ಲಿ ಹೇಗಾಯಿತು ಹಬ್ಬ ಅಂತ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಿದ್ದೀನಿ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಬೇಗ ಎದ್ಬಿಟ್ಟು ಇಬ್ಬರು ಸ್ನಾನ ಮಾಡಿ ಪೂಜೆಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗಲ್ಲಿ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ ಒಂದು ನಾನ್ ವೆಜ್ ಬಗ್ಗೆ, ನಾನ್ ವೆಜ್ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಸೊ ಮಾಡ್ಬೋದು, ಯಾವುದೇ ಥರ ಸಂಪ್ರದಾಯ ಆ ಥರ ಏನೂ ಇಲ್ಲ, ಮಾಡಲೇಬಾರ್ದು ಅಂತಲ್ಲ. ಅವೆಲ್ಲ ನಮ್ಮ ಕನ್ವೀನಿಯೆಂಟ್, ನಮಗಿವಾಗ ಬೇಕು ಅನ್ಸಿದ್ರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ ಅಂತ ಆ ಥರ. ಆ್ಯಂಡ್ ಪರ್ಸ್ನಲಿ ನನಗೆ ಖುಷಿ ನಾನ್ ವೆಜ್ ಮಾಡೋಕ್ಕೆ, ಅಂದರೆ ಅಪ್ಪಗೂ ನಾನ್ ವೆಜ್ ಅಂದರೆ ಇಷ್ಟ. ಸೊ ಅವರು ಖುಷಿಯಿಂದ ಊಟ ಮಾಡ್ಕೊಂಡು ಹೋಗ್ತಾರೆ. ವೆಜ್ ಮಾಡಿದರೂ ಊಟ ಮಾಡ್ತಾರೆ, ನಾನ್ ವೆಜ್ ಮಾಡಿದರೂ ಊಟ ಮಾಡ್ತಾರೆ, ಅವರಿಗೇನಿಲ್ಲ. ಬಟ್ ನನಗೆ ಮೇಯ್ನ್ ನನಗೆ ಮಾಡಲೇಬೇಕು ಅನ್ನೋದಿತ್ತು, ಹಾಗಾಗಿ ನಾನು ಮಾಡಿದೆ ಅಷ್ಟೇ. ಇದರಲ್ಲಿ ಯಾವುದೇ ಥರ ಅಲ್ಲಿ ಆ ಕಡೆ ಇದು ಮಾಡ್ತಾರೆ, ಈ ಕಡೆ ಇದು ಮಾಡ್ತಾರೆ ಅನ್ನೋ ಥರ ಏನೂ ಇಲ್ಲ. ಆ್ಯಂಡ್ ಇನ್ನೂ ಕೆಲವೊಂದು ಕಮೆಂಟ್ಸ್ಗಳೆಲ್ಲ ನೋಡಿದ್ದೀನಿ, ಅದಕ್ಕೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಸೊ ಈ ವ್ಲಾಗಲ್ಲಿ ಬೇಡ, ಸುಮ್ಮನೆ ಅದೊಂಥರ ಡ್ರ್ಯಾಗ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಇಲ್ಲಿವರೆಗೂ ನಾನು ಆ ಥರ ಒಂದು ವೀಡಿಯೋ ಮಾಡಬಾರ್ದು ಕಮೆಂಟ್ಸ್ಗಳಿಗೋಸ್ಕರನೇ ಅಂದ್ಕೊಂಡಿದ್ದೆ. ಬಟ್ ಇತ್ತೀಚಿನ ಕಮೆಂಟ್ಸ್ಗಳು ತುಂಬ ಟ್ರಿಗರ್ ಮಾಡ್ತಿದೆ ನನಗೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಬೇಡವಾದ ಒಂದು ಕ್ವಶನ್ಗಳಿಗೂ ಬೇಕಾಗಿರೋ ಒಂದು ಕ್ವಶನ್ಗಳಿಗೂ ನಾನು ಆನ್ಸರ್ ಮಾಡ್ತೀನಿ. ಬಟ್ ಇವತ್ತಿನ ವ್ಲಾಗಲ್ಲಿ ಹಬ್ಬ ಹೇಗೆ ಮಾಡಿದ್ವಿ ಅನ್ನೋದನ್ನು ಫಸ್ಟು ನಾನು ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇನ್ನೊಂದು, ಬಾಗಿಣ ಅಪ್ಪ ತಂದ್ರಲ್ಲ, ನನಗೆ ಬಾಗಿಣ ಕೊಟ್ಟಿದ್ದೆ ನಾಳೆ ಹಬ್ಬ ಅಂದರೆ ಹಿಂದಿನ ದಿನ ಕೊಟ್ಟಿರೋದು. ಸೊ ಯಾರಿಗೆ ಗೊತ್ತಿಲ್ಲ ಸರಿಯಾಗಿ ಇದನ್ನು ಕೇಳಿಸ್ಕೊಳ್ಳಿ. ನನಗೆ ಕೊಟ್ಟಿರೋದು ಗುರುವಾರ ನನಗೆ ಬಾಗಿಣ ಕೊಟ್ಟಿರೋದು, ನೆನಪಲ್ಲಿ ಇಟ್ಕೊಳ್ಳಿ. ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಇದು ನೆನಪಲ್ಲಿರಲಿ. ಆ್ಯಂಡ್ ಇನ್ನೊಂದು, ಬಾಗಿಣ ಅಮಾವಾಸ್ಯೆ ಅಂದರೆ ಅಮ್ಮ ಹೇಳಿದರು ಅಮಾವಾಸ್ಯೆ ಆದಮೇಲೆ ಕೊಟ್ಟಿರೋದ್ರಿಂದ ಒಳಗಡೆ ತೊಗೊಂಡು ಹೋಗಬೇಡ, ಅಲ್ಲೇ ಹೊರಗಡೆನೇ ಇಟ್ಟಿರಿ, ಪೂಜೆ ಮಾಡೋತ್ತಿಗೆ ಪೂಜೆ ಮಾಡಿದ್ಮೇಲೆ ಒಳಗಡೆ ತೊಗೊಂಡೋಗಿ ಅಂತ. ಹಾಗಾಗಿ ನಾನು ಅಂದರೆ ತಂದು ಕೊಟ್ಟಾಗ ಅಲ್ಲೇ ನಮಸ್ಕಾರ ಮಾಡಿಬಿಟ್ಟು ಹೊರಗೆ ಇಟ್ಟಿದ್ವಿ ನಾವು. ಆಮೇಲೆ ಎಲ್ಲ ಮಾರ್ನಿಂಗ್ ಎಲ್ಲ ಬಂದ್ರಲ್ಲ, ಅಮ್ಮ ನನಗೆ ಸ್ವೀಟ್ಸ್ಗಳು ಅದು ಇದು ಅಂತ ಹಣ್ಣುಗಳು ಪ್ರತಿಯೊಂದು ಶಾಸ್ತ್ರದ ಪ್ರಕಾರ ಏನೇನು ಕೊಡಬೇಕು, ಬಳೆ, ಬ್ಲೌಸ್ ಪೀಸು ಎಲ್ಲದನ್ನು ನನಗೆ ಸ್ಯಾರಿ ಪ್ರತಿಯೊಂದು ನನಗೆ ಅಮ್ಮ ಅಂದರೆ ಇದರಲ್ಲಿ ಮರದಲ್ಲೇ ಎಲ್ಲ ಹಾಕ್ಬಿಟ್ಟು ಒಂದು ಕವರ್ ಮಾಡಿ ಕೊಟ್ಟಿದ್ದರು, ದಾರ ಎಲ್ಲ ಕಟ್ಬಿಟ್ಟು. ನೆಕ್ಸ್ಟ್ ನಾವು ನಾನು ಅತ್ತೆ ಇಬ್ಬರೂ, ನನಗೆ ಅತ್ತೆ ಹೇಳ್ಕೊಡ್ತಾಯಿದ್ರು ಈ ಥರ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು. ಆಮೇಲೆ ಮನೆ ಕಡೆಯಿಂದ ತವ್ರ ಮನೆಯಿಂದ ಏನೇನು ಕೊಟ್ಟಿದ್ರು ಬಳೆ ಎಲ್ಲ ಹಾಕ್ಕೊಂಡೆ. ಆಮೇಲೆ ಸ್ಯಾರಿ ಗೀರಿ ಎಲ್ಲದನ್ನು ಪೂಜೆಗೆ ಇಟ್ಬಿಟ್ಟು, ಆಮೇಲೆ ಇನ್ನೊಂದು ಫಸ್ಟ್ ಹಬ್ಬ ಅಲ್ವಾ ಅಂತ ಅಂದ್ಬಿಟ್ಟು ಮೂರ್ತಿ ಕೊಟ್ಟಿದ್ರು ನನಗೆ, ಗಣಪತಿ ವಿಘ್ನೇಶ್ವರದ್ದು ಬೆಳ್ಳಿದು ವಿಗ್ರಹ ಕೊಟ್ಟಿದ್ರು ಅಮ್ಮ. ಸೊ ಅದನ್ನು ನಾನು ಗೌರಿ ಅಂದರೆ ಗೌರಿ ತೆಗಿತೀವಲ್ಲ, ಸೊ ಅಲ್ಲಿಟ್ಬಿಟ್ಟು ನಾವು ಪೂಜೆ ಮಾಡಿದ್ವಿ. ಆ್ಯಂಡ್ ಈ ಸರಿ ಅಣ್ಣ ತಮ್ಮ ಎಲ್ಲ ಇರೋದ್ರಿಂದ ಒಂಥರ ಫುಲ್ ಜನ ಇದ್ವಲ್ಲ, ನೀವಿನೂ ಇರಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಾಗ್ತಾ ಇತ್ತು ಫಸ್ಟ್ನೇ ಗೌರಿ ಹಬ್ಬ ಇಲ್ವಲ್ಲ ಅಂತ. ಬಟ್ ಪಾಪ ಅವರು ಏನು ಮಾಡೋಕ್ಕಾಗುತ್ತೆ, ಲೀವ್ ಇಲ್ಲ ಅಂತ ಅಂದಮೇಲೆ. ಆ್ಯಕ್ಚುಲಿ ಗೌರಿ ಹಬ್ಬಕ್ಕೆ ತುಂಬ ಕಂಪ್ನಿಗಳಲ್ಲಿ ಲೀವ್ ಕೊಡಲ್ಲ, ಬಟ್ ಗಣಪತಿ ಹಬ್ಬಕ್ಕೆ ಕೊಡ್ತಾರಲ್ಲ, ಹಾಗಾಗಿ ನೀವು ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದರು. ಬಟ್ ಗೌರಿ ಹಬ್ಬಕ್ಕೆ ನನಗೆ ಅಣ್ಣ ತಮ್ಮ ಎಲ್ಲ ಇರೋದ್ರಿಂದ ಏನೋ ಒಂದು ಸ್ವಲ್ಪ ಜನ ಎಲ್ಲರೂ ಇರೋದ್ರಿಂದ ಸ್ವಲ್ಪ ಖುಷಿ ಆಗ್ತಿತ್ತು. ಇಲ್ಲ ಮೂರೇ ಜನ ಮಾಡೋದು ಪೂಜೆಗೆ ಏನೂ ಪ್ರಾಬ್ಲಮ್ ಇರಲ್ಲ, ಬಟ್ ಆದರೂ ಸ್ವಲ್ಪ ಜಾಸ್ತಿ ಜನ ಇದ್ದರೆ ಇನ್ನೂ ಖುಷಿ ಆಗುತ್ತಲ್ಲ ಆ ಥರ. ಆಮೇಲೆ ನನಗೆ ಮನು ಎಲ್ಲ ವಿಡಿಯೋ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ದ, ಅಂದರೆ ಅಣ್ಣ ಮತ್ತು ಮನು ಇಬ್ಬರೂ ಹೆಲ್ಪ್ ಮಾಡ್ತಾಯಿದ್ರು. ಆ್ಯಂಡ್ ಫ್ರೆಂಡ್ಸ್, ನಿಮಗೆ ಇನ್ನೊಂದು ಹೇಳಬೇಕು, ನಾನು ವೇರ್ ಮಾಡಿರೋ ಸ್ಯಾರಿ, ನಾನು ಸ್ಯಾರಿ ಉಟ್ಕೊಂಡಿದ್ದೀನಲ್ಲ, ಅದು ನಮ್ಮ ಅತ್ತೆದು, ಬ್ಲೌಸ್ ನಂದು, ಸ್ಯಾರಿ ನಮ್ಮ ಅತ್ತೆದು. ಅದು ತುಂಬ ದಿನದಿಂದ ಆ ಸ್ಯಾರಿ ಮೇಲೆ ಕಣ್ಣಿಟ್ಟಿದೆ ಒಂಥರ, ಅಂದರೆ ಚೆನ್ನಾಗಿದೆ. ಈ ಕಡೆ ಶಿಫಾನು ಅಲ್ಲ, ಆರ್ಗೆನ್ಸ ಎಲ್ಲ ಆ ಥರ ಇದೆ ಅದು ಸ್ಯಾರಿ. ಸೊ ನನಗೆ ತುಂಬ ಲೈಟ್ ವೆಯ್ಟ್ ಸ್ಯಾರಿಗಳೇ ನನಗೆ ತುಂಬ ಇಷ್ಟ. ಸೊ ಹಾಗಾಗಿ ಅದ್ರ ಮೇಲೆ ತುಂಬ ದಿನದಿಂದ ಸ್ಯಾರಿ ಉಡಬೇಕು ಅಂತಿದ್ದೆ, ಹಾಗಾಗಿ ನಾನು ಅದೇ ಅತ್ತೆ ಸ್ಯಾರಿನೇ ವೇರ್ ಮಾಡಿದ್ದೆ. ಸೊ ನನಗೆ ಗೊತ್ತು ನೋಡ್ತಿರೋರೆಲ್ಲರಿಗೂ ಡೌಟ್ ಸ್ಟಾರ್ಟ್ ಆಗೋದು, ಇದರಲ್ಲಿ ಯಾರು ಅತ್ತೆ ಯಾರು ಸೊಸೆ ಅಂತ. ನಮ್ಮ ಅಮ್ಮಂಗೂ ನಾನು ವೀಡಿಯೋ ಕಳಿಸ್ದಾಗಂದರು, ಇದೇನಿದು ಅತ್ತೆ ಸೊಸೆ ಥರ ಇಲ್ಲ ಅಕ್ಕ ತಂಗಿ ಥರ ಇದ್ದೀರಾ ಅಂದರೆ, ಅತ್ತೆನೇ ಸ್ಲಿಮ್ಮಾಗಿ ಫಿಟ್ಟಾಗಿ ಚೆನ್ನಾಗಿದ್ದಾರೆ, ನೀನೇ ಇವಾಗ ಊದ್ಕೊಂಡ್ಬಿಟ್ಟಿದ್ಯಾ ಅಂತ ಅಮ್ಮ ಬೈತಾಯಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಗೊತ್ತಲ್ಲ ನಂದೆಲ್ಲ ಸ್ವಲ್ಪ ಪರ್ಸ್ನಾಲಿಟಿ ನಾನು ಜಾಸ್ತಿ. ಅದು ಈಗ ವರ್ಕು ಆಫ್ಟರ್ ಮ್ಯಾರೇಜು ಇನ್ನೂ ಸ್ವಲ್ಪ ವೆಯ್ಟ್ ಗೇಯ್ನ್ ಆಗಿದ್ದೀನಿ ನಾನು. ಗೊತ್ತಿಲ್ಲ ಹೇಗೆ ರೆಡ್ಯೂಸ್ ಮಾಡೋದಂತ, ನಾನು ಅದೇ ವೇ ಅಲ್ಲಿದ್ದೀನಿ, ಕಮ್ಮಿ ಆಗಬೇಕು ಅಂತ. ಅದು ಯಾವಾಗ ಆಗ್ತೀನೋ ನನಗಂತೂ ಗೊತ್ತಿಲ್ಲ. ಸೊ ನೋಡೋಣ. ಅದೇ ನೀವೆಲ್ಲರೂ ಗೊತ್ತು, ಕೆಲವ್ರು ಕಾಯ್ತಿರ್ತೀರ ನೆಗೆಟಿವ್ ಕಮೆಂಟ್ಗಳಿಗೆ, ಹಾಗಾಗಿ ನಾನೇ ಫಸ್ಟ್ ಹೇಳ್ಬಿಟ್ಟಿದ್ದೀನಿ, ಸೆಲ್ಫ್ ಟ್ರೋಲ್ ಅಂತಾರಲ್ಲ ಆ ಥರ ನಾನೇ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಆಮೇಲೆ ಅದೇ ಬಾಗಿಣದಲ್ಲೇ ಗೌರಿ ಎಳೆ ಎಲ್ಲ ಅಮ್ಮ ಕೊಟ್ಟು ಕಳಿಸಿದ್ರು. ಸೊ ನಾವು 4 ಜನ 5 ಜನನೂ ನಾವು ಗೌರಿ ಎಳೆ ಕಟ್ಕೊಂಡ್ವಿ. ನನಗೆ ಅತ್ತೆ ಕಟ್ಟಿದ್ರು, ಅತ್ತೆಗೆ ನಾನು ಕಟ್ಟಿದೆ. ಅವರು ಅಷ್ಟೇ ಇಷ್ಟು ದಿನ ಇಬ್ಬರೇ ಪೂಜೆ ಮಾಡ್ತಿದ್ರು. ಯಾಕಂದರೆ ಹಬ್ಬದ ದಿನ ಅದೇ ನೀವೀಗೆ ಅಂದರೆ ನೀವೇನೋ ಒಂದು 3-4 ಇಯರ್ಸಿಂದ ವರ್ಕ್ ಮಾಡ್ತಿದ್ದಾರಲ್ಲ, ಸೊ ಹಬ್ಬಕ್ಕೆ ಅವರೂ ಸೇರೋಕ್ಕಾಗಿ ಆಗ್ತಿರ್ಲಿಲ್ಲಂತೆ, ಹಾಗಾಗಿ ಇಬ್ಬರೇ ಪೂಜೆ ಮಾಡ್ತಿದ್ರಲ್ಲ. ಈ ಸರಿ ನಾವೆಲ್ಲರೂ ಇರೋದು ಅವರಿಗೂ ಅಷ್ಟೇ ತುಂಬ ಖುಷಿ ಅಂದರೆ ಕಾಣಿಸ್ತಿತ್ತು ಫೇಸಲ್ಲೇ. ಆಮೇಲೆ ಹೇಳೋರು ಚೆನ್ನಾಗಾಯಿತು ಪೂಜೆ, ಅಂದರೆ ಇಷ್ಟು ದಿನ ಇಬ್ಬರೇ ಮಾಡ್ತಾಯಿದ್ವಿ, ಇವಾಗ ಎಲ್ಲ ಫುಲ್ಲು ಒಂದು ಫ್ಯಾಮಿಲಿ ಅನ್ನೋ ಥರ ಇತ್ತಲ್ಲ, ಖುಷಿ ಆಗ್ತಿದೆ ಅಂತ ಅತ್ತೆ ಮಾವನೂ ಹೇಳ್ತಾ ಇದ್ದರು. ಆಮೇಲೆ ಇಲ್ಲಿ ಕೆಲವೊಂದು ಅಂದರೆ ಅತ್ತೆಯವ್ರು ಹೇಗೆ ಮಾಡ್ತಾರೆ ಆ ಥರನೂ ಮಾಡ್ತಿದ್ವಿ. ಕೆಲವೊಂದು ನಮ್ಮಮ್ಮ ಏನು ಹೇಳಿದ್ರು ಅದೂ ಅಷ್ಟೇ. ನಮ್ಮ ಅತ್ತೆ ತುಂಬ ಒಂಥರ ಫ್ರೆಂಡ್ಲಿ, ತುಂಬ ಫ್ಲೆಕ್ಸಿಬಲ್ ನಮ್ಮ ಅತ್ತೆ. ಅಂದರೆ ಇವಾಗ ಕೆಲವರು ಇಲ್ಲ ನಮ್ಮದು ಈ ಶಾಸ್ತ್ರ ಇದನ್ನೇ ಮಾಡಬೇಕು ಅನ್ನೋದು, ಈ ಥರ ಅವರು ಒಂಥರ ಆರ್ಡರ್ ಮಾಡೋದು, ಹಿಂಗೆ ಈ ಥರ ಅವರು ಥಿಂಕೇ ಮಾಡಲ್ಲ. ಪೂಜೆ ಅಲ್ವಾ, ಯಾವ ಕಡೆ ಆದರೆ ಏನು, ಒಳ್ಳೇದಾದರೆ ಓಕೆ, ನಿನ್ನ ಖುಷಿಗೆ ಅದನ್ನು ಮಾಡೋಣ ಇದನ್ನು ಮಾಡೋಣ ಅಂದ್ಕೊಂಡು ನಾನು ಅತ್ತೆ ಈ ಥರ ಮಾಡಬೇಕಂತೆ ಅಮ್ಮ ಹೇಳೋದಂದರೆ ಸರಿ ಮಾಡೋಣ ಅಂತ ಅದನ್ನು ಮಾಡ್ತಾಯಿದ್ರು. ಆಮೇಲೆ ಅವ್ರಿಗೆ ಗೊತ್ತಿದ್ದಂಗೆ ಪೂಜೆ ಹೇಗೆ ಮಾಡೋರು ಹಂಗೂ ಮಾಡ್ತಾಯಿದ್ರು. ಸೊ ಒಂಥರ ನಮ್ಮ ಮನಸ್ಸಿಗೂ ಸಮಾಧಾನ, ಅವರಿಗೂ ಸಮಾಧಾನ ಆ ಥರ. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಅದೇ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವ್ರು ನೋಡ್ತಿರೋರಿಗೇ ಅನ್ಸ್ಬೋದು ಇದು ಹಿಂಗಲ್ಲ ಇದು ಹಂಗೆ ಅಂತ ಅಂದ್ಬಿಟ್ಟು, ಅದು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಪ್ಲೇಸಲ್ಲಿ ಒಂದೊಂದು ಥರ ಗೌರಿ ಪೂಜೆ ಮಾಡ್ತಾರೆ. ಆಮೇಲೆ ನಮ್ಮ ಅತ್ತೆ ಹೇಳ್ತಾ ಇದ್ರು, ಆವಾಗಿನ ಕಾಲದಲ್ಲೆಲ್ಲ ಸ್ವಲ್ಪ ಇವಾಗ ಬಾವಿ ಕಟ್ಟೆ ಈ ಥರ ಎಲ್ಲ ಇರುತ್ತಲ್ಲ, ನೀರು ಹರಿಯುತ್ತಲ್ಲ ಚಿಕ್ಕ ಒಂಥರ ಹಳ್ಳ ಥರ, ಇಲ್ಲೆಲ್ಲ ಅಂದರೆ ಗ್ರೂಪ್ ಸಮೇತ ಹಳ್ಳಿಯಲ್ಲಿ ಯಾರ್ಯಾರು ಇರ್ತಿದ್ರು ಗ್ರೂಪ್ ಸಮೇತ ಹೋಗಿ ಎಲ್ಲ ಗೌರಿ ತೆಗೆದು ಪೂಜೆ ಮಾಡಿ ತವ್ರ ಮನೆಯಿಂದ ಏನೋ ಸೀರೆ ಕುಂಕುಮ ಬಳೆ ಎಲ್ಲ ಕೊಟ್ಟಿರ್ತಾರೆ, ಇಟ್ಟು ಪೂಜೆ ಮಾಡಿ ತೊಗೊಂಬರ್ತಿದ್ವಿ. ಒಟ್ಟೊಟ್ಟಿಗೆ ಗ್ರೂಪಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಿದ್ರು. ಬಟ್ ಇವಾಗ ಅವೆಲ್ಲ ಯಾರು ಮಾಡ್ತಾರೆ, ಮನೆಯಲ್ಲೇ ಈ ಥರ ಬೋರ್ವೆಲ್ ಇದ್ದರೆ ನಲ್ಲಿ ಇದ್ದರೆ ಪೂಜೆ ಮಾಡ್ತಾರೆ ಅಂತ ಅತ್ತೆ ಹೇಳ್ತಾ ಇದ್ರು. ನಾನು ಈ ಥರ ಎಲ್ಲ ನೋಡಿದ್ದೀನಿ ಚಿಕ್ಕವಳಿದ್ದಾಗ. ನಾನು ಹಿಂಗೆ ಹೊಸ್ದಾಗಿ ಇವಾಗ ಮದುವೆ ಆಗಿರ್ತಾರಲ್ಲ ಅವ್ರಿಗೆ ಬಾಗ್ಣ ಕೊಡೋದು, ಪೂಜೆದು ಈ ಥರ ಎಲ್ಲ ನಾನು ನೋಡಿದ್ದೀನಿ. ಸೊ ಇಷ್ಟು ವರ್ಷ ನೋಡ್ದವಳಿಗೆ ಇದು ಫಸ್ಟ್ ಗೌರಿ ಹಬ್ಬ ನಾನು ಮಾಡ್ದಂಗೆ ಆಯಿತು. ಸೊ ತುಂಬ ಖುಷಿ ಆಯಿತು.
ಗೌರಿ ಬಂತ ಅಂದ್ರು, ಮೊನ್ನೆ ರಾತ್ರಿನೇ ಬಂದಿದೆ ಅಂದ್ರು ಚಾಂದಿನಿ. ಗಾರ್ಡನ್ ಒಳಗೆ ಪೂಜೆ ಮಾಡ್ದಂಗೆ ಆಗ್ತೈತಲ್ಲ.
ತೋಟ, ತೋಟದಲ್ಲಿ ಮನೆ, ಮನೆಯಲ್ಲಿ ತೋಟ.
ಮೇಣ ಪೂಜೆ ಮಾಡಿ ಅಲ್ಲಿ ಅಕ್ಷತೆ ಇದೆ, ಕಳಸಕ್ಕೆ ಅಕ್ಷತೆ ಹಾಕಿ ನೀವು ಎಲ್ಲರೂ ಎಲ್ಲರೂ ಮಾಡಿ.
ಯಾರು? ನಾವು ಮಾಡ್ಬೇಕಾ?
ಏನಾಯ್ತು ಪೂಜೆ?
ಗೌರಿ ಅಲ್ಲಿ
ಆಯ್ತು, ಹಂಗೆ ದೇವಿ, ಎಲ್ಲರಿಗೂ ದೇವಿ.
ಗೌರಿ ಮಾತ್ರ
ನಾವು ಗಣಪತಿ ಯಾರು ಮಾಡ್ಬೋದು?
ಗೌರಿದು ತುಂಬಾ ಅವತಾರಗಳಲ್ವಾ? ನಾನು ಗೌರಿ ಬರ್ಲಿ ಪೂಜೆ ಮಾಡಿ
ಹಾಕಲಿ ಕೈ. ಬೇಡ ಅನ್ಸುತ್ತೆ.
ಅವ್ರು ಕಟ್ಕೊಂಡಾರಲ್ರಿ. ಸಂವಿಧಾನದ ಪ್ರಕಾರ ಎಲ್ಲರೂ ಈಕ್ವಲ್ ಅಲ್ಲೇ ನಾವು.
ತಿರ್ಗ್ಸು. ಕಣ್ಣು ಕಾಣಲ್ಲ ಮೊದಲಿಗೆ.
ಎಲ್ಲ ಹಳ್ಳಿ ಕಡೆ ಬಾವಿ ಕಟ್ಟೆಯಲ್ಲಿ ಜಲ.
ನಮ್ಮನೆ ಎದುರುಗಡೆ ಬಾವಿ ಕಟ್ಟೆಲಿ ಮಾಡ್ತೀವಿ ನಾವು ಊರಲ್ಲಿ.
ಬಾವಿ ಇದೆಯಲ್ಲ, ಒಂದು ಬಾಳೆ ಎಲೆನೂ ಹೊಣ್ಕಟ್ಟು ಹೋಗಲ್ಲ, ಎಲ್ಲ ಅಲ್ಲೇ.
ಆ್ಯಂಡ್ ಫ್ರೆಂಡ್ಸ್, ಅಂದರೆ ಹೊರಗಡೆ ಗಂಗೆ ಪೂಜೆ ಆಯಿತು. ಇದಾದಮೇಲೆ ಸ್ವಲ್ಪ ಫೋಟೋಸ್ ತಗೊಳ್ಳೋಣ. ಅದು ಅಂದರೆ ಯಾವುದೇ ಹಬ್ಬ ಆಗಲಿ ಮ್ಯಾಂಡೇಟರಿ ಅಲ್ವಾ. ಇವಾಗ ಹೆಣ್ಮಕ್ಳು ಸ್ಯಾರಿ ಉಟ್ಟಿದ್ದಾರೆ, ಒಂದು ಪೂಜೆ ಆಗಿದೆ ಅಂದರೆ ಇವಾಗ ಆ ಫೋಟೋಸ್ ತಗೊಳ್ಳೋದು ಒಂಥರ ಮ್ಯಾಂಡೇಟರಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಅತ್ತೆ, ಅಣ್ಣ ಜೊತೆ, ಅಪ್ಪ ಜೊತೆ, ತಮ್ಮ ಜೊತೆ ಎಲ್ಲ ಒಂದು ಫೋಟೋಸ್ ತೊಗೊಂಡ್ವಿ. ಸೊ ಇದರಲ್ಲಿ ನೋಡಿ, ನಾನು ಅತ್ತೆ ತುಂಬ ಜನ ಕೇಳ್ತಾರೆ ಅಮ್ಮ ಮಗಳು ಥರ, ಯಾಕಂದರೆ ತುಂಬ ಫೇಸು ಸಿಮಿಲರ್ ಇದೆ, ಅಮ್ಮ ಮಗಳು ಥರ ಕಾಣ್ತೀರಾ ಅಂತ. ಇನ್ನು ಕೆಲವು ಜನ ಯೂಟ್ಯೂಬಲ್ಲಿ ಅಕ್ಕ ತಂಗಿ ಅಂತಲೂ ಹೇಳಿದ್ದೀರಾ, ಗೊತ್ತಿಲ್ಲ. <laughs> ನಾನು ಕೇಳ್ತಿರೋದಿಷ್ಟೆ, ನಮ್ಮಿಬ್ಬರು ಫೇಸು ಸಿಮಿಲರ್ ಇದೆಯಾ, ಅಮ್ಮ ಮಗಳು ಥರ ಕಾಣ್ತೀವ, ಹೌದೋ ಇಲ್ವೋ ಅಂತ ಕಮೆಂಟ್ ಮಾಡಿ ಆಯಿತಾ. ಅದು ಗೊತ್ತು ಕೆಲವರು ಬೇರೆ ಥರನೇ ಕಮೆಂಟ್ ಮಾಡೋಕ್ಕೆ ವೆಯ್ಟ್ ಮಾಡ್ತಿರ್ತೀರ ಅಂತ, ಬಟ್ ನಾನು ಕೇಳ್ತಿರೋದು ಅಮ್ಮ ಮಗಳು ಥರ ಕಾಣ್ತಿದ್ದೀವ, ಇಬ್ಬರು ಫೇಸ್ ಸಿಮಿಲರ್ ಇದೆಯಾ ಅಂತ ನಿಮಗೆ ಅನಿಸಿದರೆ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ಇಷ್ಟು ಇವಾಗ ತೋರಿಸೋದ್ನಲ್ಲ, ಇಷ್ಟು ಬಾಗ್ಣ ಮನೆಯಿಂದ ಕೊಟ್ಟಿರೋದು. ಆಮೇಲೆ ಇವರೇ ನಮ್ಮ ಅಣ್ಣ ತಮ್ಮಾಸ್ ಅಂತಿದ್ದೆ ನಾನು, ಯಾಕಂದರೆ ಅಣ್ಣನೂ ಇದ್ದಾನೆ ತಮ್ಮನೂ ಇದ್ದಾನೆ ಅಂದ್ಬಿಟ್ಟು ಅಣ್ಣ ತಮ್ಮಾಸ್ ಅಂತಿದ್ದೆ. ಆಮೇಲೆ ಇಬ್ಬರು ಹತ್ರನೂ ಸ್ವಲ್ಪ ಕಾಲು ಎಳ್ಕೊಂಡು ಸಖತ್ತು ಎಂಜಾಯ್ ಮಾಡಿದ್ವಿ. ಎಷ್ಟು ನಗಾಡಿದ್ದೀನಿ 2 ಡೇಸ್ ಅಂತ ಅಂದರೆ, ಇಬ್ಬರಿಗೂ ಕಾಲು ಎಳ್ಕೊಂಡು ಕಾಮಿಡಿ ಮಾಡ್ತಾ ಎಲ್ಲ. ಸೊ ತುಂಬ ಚೆನ್ನಾಗಿತ್ತು.
ಗಣೇಶ ಆ್ಯಕ್ಚುಲಿ ವಿಡಿಯೋ ಪೋಸ್ಟ್ ಆಗತ್ತೆ ಈಗ ಆಲ್ರೆಡಿ.
ಮಿಸ್ you ಬಾವ.
ಗೌರಿ ಗಣೇಶ ಮುಗ್ದಿರುತ್ತೆ ಅನ್ಕೊಂತೀರ.
ಮುಗ್ದಿರುತ್ತೆ.
ಎಲ್ರಿಗೂ ಒಳ್ಳೇದಾಗ್ಲಿ.
ಆದರೂ
ಹಾಂ.
ಈಗಲೇ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದೇನಕ್ಕೆ ಎಲ್ಲದಕ್ಕೂ ಹಿಂಗೆ?
ಏನೋ ಒಂದಿಲ್ಲ ಒಂದ್ ಗಳಿಸ್ಕೊಂತ ಇದೀನಿ ಅಷ್ಟೇ. ಹಿಂಗ್ ಮಾಡ್ಬೇಕಾಗಿತ್ತು, ಹಂಗ್ ಮಾಡಕ್ಕಾಗಲ್ಲ.
ಈ ವರ್ಷ ತಂಗಿ ಮನೆಯಲ್ಲಿ, ಅಕ್ಕ ಮನೆಯಲ್ಲಿ ಗೌರಿ ಹಬ್ಬ ಮಾಡ್ತಿದ್ದೀರಾ, ಹೇಗಿದೆ?
ಹ್ಮ್ ಹ್ಮ್ ಹೊಸ ಎಕ್ಸ್ಪೀರಿಯನ್ಸು ಅದು. ಎಕ್ಸ್ಪೆಷಲಿ ನಮ್ಮ ಆಂಟಿ ಜೊತೆ ಗೌರಿ ಹಬ್ಬ ಮಾಡೋದು ಇನ್ನೂ ಖುಷಿ ಇದೆ. ಆ್ಯಂಡ್ ನಮ್ಮ ಭಾವ ಮಿಸ್ಸಿಂಗ್.
ಅಡ್ಜಸ್ಟ್ ಆದ್ರೆ ನಮ್ಮತ್ತೆ ಅತ್ತೆ ಮಾವ.
ಹಾಂ, ಹೌದು, ತುಂಬ ಅಡ್ಜಸ್ಟ್ ಆಗುತ್ತೆ.
ಎಲ್ರಿಗೂ ತುಂಬಾ ಅಡ್ಜಸ್ಟ್ ಆಗ್ತಾರೆ, ತುಂಬಾ ಖುಷಿ.
ತುಂಬ ಫ್ರೆಂಡ್ಲಿ ಕೂಡ ಇದ್ದಾರೆ. ಅಂಕಲು ಅಷ್ಟೇ ಫುಲ್ ಚಿಲ್ಲಾಗಿರ್ತಾರೆ, ಆಂಟಿನೂ ಅಷ್ಟೇ. ಆಂಟಿನ ಇನ್ನೂ ಚಿಲ್ಲಾಗಿ.
ನಮ್ಮ ಭಾವನ ಮಿಸ್ ಮಾಡ್ಕೊಂತ ಇದೀವಿ, ಬರ್ತಾರೆ ಅವ್ರು.
ಸೊ ನಾನು ಯಾರಿಗೂ ವಿಶ್ ಮಾಡಿಲ್ಲ, ಇದು ಹಿಂಗೆ. ಸೊ ನನ್ನ ಕಡೆಯಿಂದಲೂ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಲ್ಲಿ ಅಂದರೆ ಬಿಲೇಟೆಡ್. ಸೊ ನಮ್ಮ ಈ ಸರಿ ಗೌರಿ ಹಬ್ಬಕ್ಕೆ
ಆ್ಯಂಡ್ ಎಲ್ರಿಗೂ happy Gauri Ganesha.
Happy Gauri Ganesha festival.
Happy Gauri Ganesha ಎಲ್ಲರಿಗೂ ಶುಭವಾಗಲಿ.
ಆ್ಯಂಡ್ ಫ್ರೆಂಡ್ಸ್, ಹೊರಗಡೆ ನಾವು ಪೂಜೆ ಮಾಡಿರ್ತೀವಲ್ಲ ಗಂಗೆ ಪೂಜೆ, ಸೊ ಮತ್ತೆ ಗಂಗಮ್ಮನ ನಾವು ಮನೆ ಒಳಗಡೆ ತಂದು ಇಟ್ಟು ಪೂಜೆ ಮಾಡಿ ಒಂದು ದಿನ ಹೀಗೆ ಬಿಡ್ತೀವಿ. ನೆಕ್ಸ್ಟ್ ಡೇ ಮತ್ತೆ ನಾವು ಧೂಪ ಹಾಕಿ ಗಂಗೆನ ಬಿಡ್ತೀವಿ. ಸೊ ಒನ್ ಡೇ ಫುಲ್ಲು ನಾವು ಮನೇಲಿ ಇಟ್ಕೊಂಡಿರ್ತೀವಿ. ಸೊ ಈ ಥರನೂ ತುಂಬ ಜನ ಈ ಥರ ಶಾಸ್ತ್ರ ಮಾಡ್ತಾರೆ, ಕೆಲವರು ಮಾಡಲ್ಲ. ಸೊ ಮಲೆನಾಡಲ್ಲಿ ಆಲ್ಮೋಸ್ಟ್ ಕಂಪಲ್ಸರಿ ಈ ಥರ ಶಾಸ್ತ್ರ ಮಾಡ್ತಾರೆ. ಸೊ ಒಂಥರ ಇದು ಚೆನ್ನಾಗಿರುತ್ತೆ, ಒಂದಿನ ಫುಲ್ಲು ಗಂಗಮ್ಮನ ನಾವು ಮನೇಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಮತ್ತೆ ಪೂಜೆ ಮಾಡಿ ಗಂಗೆನ ಬಿಡೋದು. ಆ್ಯಂಡ್ ಫ್ರೆಂಡ್ಸ್, ಆಯಿತು, ಊಟ ಆಯಿತು, ಹಬ್ಬ ಆಯಿತು, ಊಟ ಆಯಿತು, ಎಲ್ಲ ಆದಮೇಲೆ ಮತ್ತೆ ನಾವೆಲ್ಲ ಅಂದರೆ ಮನು ಚಂದು ಎಲ್ಲ ಬಂದಿದ್ರಲ್ಲ, ಸೊ ಮನೇಲೇ ಬೋರ್ ಆಗ್ಬೋದು ಅವರಿಗೆ, ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ 5 ಜನನೂ ಹೊರಗೆ ಹೊರಟ್ವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಅತ್ತೆ ಮಾವ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಕೆಸವಳು ಮತ್ತು ದಾರದಳ್ಳಿ ಅಂತ ಅಕ್ಕಪಕ್ಕನೇ ಇರೋದು ಊರು. ಸೊ ಅಂದರೆ ಕೆಸವಳು ಅಲ್ಲಿ ನಮ್ಮದು ಹಳೆ ಮನೆ ಇದೆ, ಅಪ್ಪ ಅವ್ರದ್ದು ಹಳೆ ಮನೆ, ತೋಟ ಎಲ್ಲ. ನಾನು ನಿವಿ ಜೊತೆ ಒಂದು ಸರಿ ಪೂಜೆಗೆ ಹೋಗಿದ್ದೆ, ಅಂದರೆ ಮನೆ ದೇವ್ರ ಪೂಜೆಗೆ. ಆವಾಗ ನಾನು ಶೇರ್ ಮಾಡ್ಕೊಂಡಿದ್ದೆ ಕ್ಲಿಪ್ಪಿಂಗ್ ಎಲ್ಲ. ಸೊ ಒಂಥರ ಚೆನ್ನಾಗಿದೆ ವೆದರು. ಈ ಸೈಡಿಂದು ನಮ್ಮ ಅಣ್ಣ ಯಾರು ನೋಡಿರಲ್ವಲ್ಲ ಹೇಗಿರುತ್ತೆ ಅಂತ, ಹಾಗಾಗಿ ಕರ್ಕೊಂಡು ಹೋದ್ವಿ. ಆ್ಯಂಡ್ ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಅದೇ ಹೇಳ್ದಂಗೆ ಅವಾಗ ಪೂಜೆಗೆ ಬಂದಾಗ ನಿವಿ, ನಾನು, ಅಪ್ಪ ನೋಡ್ಕೊಂಡು ಹೋಗಿದ್ವಿ. ಇವಾಗ ಅತ್ತೆ ಜೊತೆ ಮತ್ತು ಚಂದು ಮನು ಜೊತೆ ನಾವು 5 ಜನ ಬಂದಿದ್ವಿ.
ಅಣ್ಣ ತಮ್ಮ ಅಕ್ಕ ತಮ್ಮ ಸೇರಿ ಅಂತ ಬೇಕು ಅಂತಾನೆ ಕಸ ತೆಗ್ದು.
ಬನ್ನಿ, ನಮ್ಮ ಮನೆ ಇದು, ನಮ್ಮ ಮನೆ, welcome.
ನ್ಯಾಚುರಲ್ ನ್ಯಾಚುರಲ್ ನ್ಯಾಚುರಲ್.
ಇದು ಮನೆ ಮುಂದೆ ಇರಬೇಕಿತ್ತಲ್ಲ, ಚೆನ್ನಾಗಿರೋದು. ಸೊ ಫ್ರೆಂಡ್ಸ್, ನಾನು ಒಳಗಡೆ ಹೋಗಲಿಲ್ಲ, ಅದೇನೋ ನಾನು ಕ್ಲಿಪ್ಪಿಂಗ್ ಹಾಕಲಿಲ್ಲ ಮನೆ ಒಳಗಡೆ ಹೇಗಿದೆ ಅಂತ ಅಂದ್ಬಿಟ್ಟು. ಅದು ಇನ್ನೊಂದು ದಿನ ಬೇಕಿದ್ದರೆ ಮಾಡ್ತೀನಿ. ಸುಮ್ಮನೆ ನಾನು ಹೊರಗಡೆ ಏನೇನಿದೆ, ಸೀಬೆ ಮರ ಇತ್ತು, ಸೊ ಅದೇನಾದ್ರು ಇದೆಯಾ ಅಂತ ಎಲ್ಲ ಹುಡುಕ್ತಾ ಇದ್ದೆ. ಆಮೇಲೆ ಅಪ್ಪ ನೆಕ್ಸ್ಟ್ ಗಣಪತಿ ಹಬ್ಬಕ್ಕೆ ಮಾವಿನ ಎಲೆ ಏನಾರು ಇದೆ ಅಂತ ಅವರು ಮಾವಿನ ಎಲೆನ ಕೀಳ್ತಾಯಿದ್ರು. ನಾನು ಹಾಗೆ ಯಾವ್ದ್ಯಾವ್ದು ಗಿಡಗಳಿದ್ದಾವೆ ಅಂತ ಸುಮ್ಮನೆ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊತಿದ್ದೆ. ಆ್ಯಂಡ್ ನಿಮಗೆ ನಾನು ಹೇಳಿದ್ದೆ, ಅಂದರೆ ಹಳ್ಳಿ ಕಡೆ ಕೆಲವರು ಬಾವಿಲಿ ಪೂಜೆ ಮಾಡ್ತಾರೆ ಅಂತ. ಸೊ ನೋಡ್ಬೋದು, ಅವಾಗ ಅಂದರೆ ಬೆಳಗ್ಗೆ ಪೂಜೆ ಮಾಡಿರೋದು ಕುಂಕುಮ ಹೂವು ಎಲ್ಲ ಹಾಗೆ ಇತ್ತು ಬಾವಿ ಕಟ್ಟೆಯಲ್ಲಿ.
ಪೇಪರ್ ಏನಾದ್ರು ಇದ್ರೆ ತನ್ನಿ.
ಎಲ್ಲ ದಾರ ಕಟ್ಟುತ್ತಾರೆ.
ಸಿಗ್ನೆ
ಹಂಗೆ.
ಯಪ್ಪ,
ಇಲ್ಲೂ ಒಂದು ಹುಳ ಇದೆ ನೋಡು, ಕಾಣಿಸ್ತಾ ಇದೆಯಾ ನಿಮಗೆ?
ಇದು ಉಳ್ಕಡ್ಡಿ.
ದಾರ ದಾರ ಇದ್ರೆ ಸಾಕು, ಕಟ್ಟಿ.
ಕಾಣಿಸ್ತಾನೆ ಇಲ್ಲ. ಇದು ಬಿಸಾಕ್ಬಿಡು ಮತ್ತೆ.
ಉಳ್ಕಡ್ಡಿ ಇದು. ಇದು ಹರಿಯುತ್ತೆ ನೋಡಿ.
ಹ್ಮ್.
ಇಲ್ಲಿ ನೋಡು ನನ್ನ ಹಣೆ.
ಕೇಳಿದೆ.
ಆ್ಯಂಡ್ ಫ್ರೆಂಡ್ಸ್, ಎಲ್ಲ ನೋಡಿ ಆಯಿತು. ನೆಕ್ಸ್ಟು ನಾವು ಹೊರಟಿದ್ದು, ನಾನು ಲಾಸ್ಟ್ ಟೈಮ್ ಒಂದು ಗೃಹ ಪ್ರವೇಶ ಮುಂಚೆನೇ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಒಂದು ವ್ಲಾಗ್ ಮಾಡಿದ್ದೆ, ನೆನಪಿದೆ ಅಂದ್ಕೊಳ್ತೀನಿ. ಅಂದರೆ ಸಾವಿತ್ರಂಟಿ ವಾಸುಕಿ ಅಣ್ಣ ಮನೆ. ಸೊ ಅಂದರೆ ಗೃಹ ಪ್ರವೇಶ ಆದಮೇಲೆ ಅವ್ರ ಮನೆಗೆ ನಾವು ಹೋಗಿರಲಿಲ್ಲ. ಸೊ ಒಂದು ವಿಸಿಟ್ ಮಾಡ್ಕೊಂಡು ಬರೋಣ ಅಂತ ಅವ್ರ ಮನೆಗೆ ಹೋಗಿದ್ವಿ. ಆಮೇಲೆ ಊರಿಂದ ಕೆಸುವಿನ ಸೊಪ್ಪು ತಂದಿದ್ವಿ, ಹಾಗಾಗಿ ಅದನ್ನು ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ಸೊ ಇಷ್ಟು ಇವತ್ತಿನ ಒಂದು ಹಬ್ಬದ ವ್ಲಾಗ್. ಆ್ಯಂಡ್ ನೆಕ್ಸ್ಟ್ ಡೇ ಮನೆಗೂ ಬಂದಿದ್ದೀನಿ ನಾನು. ಸೊ ಆ ವ್ಲಾಗ್ನು ನಾನು ಶೇರ್ ಮಾಡ್ಕೊತೀನಿ. ಆ್ಯಂಡ್ ಮನೆಗೆ ಬಂದಮೇಲೆ ನಾನು ಅತ್ತೆ ನಮ್ಮ ಮದುವೆ ಆಲ್ಬಮ್ನ ನೋಡ್ತಾ ಇದ್ವಿ. ನನಗೆ ಎಷ್ಟು ಸರಿ ನೋಡಿದ್ರು ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಆಲ್ಬಮ್ನ ನಾನು ಶೇರ್ ಮಾಡ್ಕೊಬೇಕಾ ಕಮೆಂಟ್ ಮಾಡಿ. ಅದ್ರದ್ದು ಒಂದು ವ್ಲಾಗ್ ನಾನು ಹಾಕ್ತೀನಿ. ಅಂದರೆ ವ್ಲಾಗಲ್ಲಿ ಆಲ್ಬಮ್ದು ಫೋಟೋಸ್ನ ನಾನು ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ನಿಮಗೆ ಹಬ್ಬದ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching and love you all.